ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಶಿಧರ್ ಹೊಸಗದ್ದೆ. ನಾವು ಭೂಮಿಯ ಮೇಲೆ ಅನೇಕ ಬೆಳೆಗಳನ್ನು ಬೆಳೀತೇವೆ. ಯಾವುದೇ ಬೆಳೆ ಬೆಳೆದರೂ ಕೂಡ ಅದು ಹೂವಾಗಿ, ಕಾಯಾಗಿ, ಹಣ್ಣಾಗಿ ಫಸಲು ಕೊಡೋದಕ್ಕೆ ಪರಾಗಸ್ಪರ್ಶ ಬಹಳ ಮುಖ್ಯ. ಜೇನು ಪರಾಗಸ್ಪರ್ಶ ಮಾಡುವುದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಯಾವುದೇ ಬೆಳೆಯಲ್ಲಿ ತೊಂಬತ್ತೈದು ಭಾಗದಷ್ಟು ಪರಾಗಸ್ಪರ್ಶವನ್ನು ಜೇನು ಮಾಡ್ತದೆ. ಏನಾಗ್ತದೆ ಅಂದರೆ, ಈ ಭೂಮಿ ಮೇಲೆ ಇವತ್ತು ಅಪಾಯಕಾರಿ ಕೀಟನಾಶಕಗಳು, ಕ್ರಿಮಿನಾಶಕಗಳು, ಕಳೆನಾಶಕಗಳಂತ ಅನ್ನು ಬಳಸಿ ಇವತ್ತು ಜೇನು ಸಂತತಿ ತುಂಬ ಕಡಿಮೆ ಆಗ್ತಾಯಿದೆ. ಇದೇ ರೀತಿ ಜೇನು ಸಂತತಿ ಏನಾದರೂ ಕಡಿಮೆ ಆದರೆ ಮುಂದಿನ ದಿನಗಳಲ್ಲಿ ಆಹಾರ ಉತ್ಪಾದನೆಗೆ ತುಂಬ ಸಮಸ್ಯೆ ಆಗ್ತದೆ. ಹಾಗಾಗಿ ನಾವು ಪರಿಸರ ಪೂರಕವಾಗಿ ಕೃಷಿಯನ್ನು ಮಾಡಬೇಕು ಮತ್ತು ಜೇನು ಸಾಕಾಣಿಕೆಗೆ ಹೆಚ್ಚಿನ ಒತ್ತನ್ನು ನೀಡಬೇಕಾಗ್ತದೆ. ಹಾಗಾಗಿ ನಾನು ರೈತ ಬಾಂಧವರಲ್ಲಿ ಮತ್ತು ನಮ್ಮ ಕಾಫಿ ಬೆಳೆಗಾರರಲ್ಲಿ ಕೇಳಿಕೊಳ್ಳುವುದಿಷ್ಟೇ, ದಯಮಾಡಿ ಪ್ರತಿಯೊಬ್ಬರು ಒಂದರಿಂದ ಎರಡು ಬಾಕ್ಸ್ ಜೇನು ಪೆಟ್ಟಿಗೆಗಳನ್ನು ಇಟ್ಟು ಜೇನು ಸಾಕಾಣಿಕೆ ಮಾಡೋದರಲ್ಲಿ ತೊಡಗಿಸ್ಕೋಬೇಕಾಗ್ತದೆ. ಧನ್ಯವಾದ.